ಹಾಯ್ ಹಾಯ್, ನಾವು ಪುತ್ತೂರು ಜಾತ್ರೆಗೆ ಹೋಗ್ತಾ ಇದ್ದೇವೆ ಈಗ. ಆ, ಸೊ ಅಮ್ಮ, ತಮ್ಮ, ನಾನು ಮತ್ತೆ ನನ್ನ ಅಕ್ಕನ ಮಗಳು ಬಂದಿದ್ದಾಳೆ. ಹಾಗೆ ಹೋಗ್ತಾ ಇದ್ದೇವೆ. ಮೊನ್ನೆಯಿಂದ ಹೋಗ್ಲೇ ಇಲ್ಲ, ಇವತ್ತು ಹೋಗ್ತಾ ಇದ್ದೇವೆ. ಹೋಗಿ ಅಲ್ಲಿ ವಿಡಿಯೋ ಮಾಡ್ತೇನೆ. ಅಪ್ಪ ಇವತ್ತು ಬರಲಿಲ್ಲ, ನಾಳೆ ರಥೋತ್ಸವ ಅಲ್ಲ, ಹಾಗೆ ಅವ್ರು ಬರ್ತಾರೆ ನಾಳೆ. ಹೋಗು. ಓಲ್ಡ್ ಮರಣ ಬಾವಿ, ಗೆರೆ ಗೆರೆತ ಮರಣ ಬಾವಿ ಎತ್ತು ಏರ್ ಬನ್ನ ಇರಕ್ಕೆ ಗೆರೆ ಗೆರೆ ಮರಣ ಬಾವಿ ಎತ್ತು ಮಗಳು. ಹಾ ತುಕ ತುಕ ಪತ್ತಿ ಪತ್ತಿ
ನೂರು ರೂಪಾಯಿಗೆ.
ಐಶಿ ಅವು ಮಾತ್ರ ನಮ್ಮ ಡ್ಯಾನ್ಸಿಗೆ ಪಾಡ್ರ ಅಪ್ಪುಜಿ ದಾಂಡ ಅವು ತಿಕ್ಕೊಂಡು ಬೇತೆ ಉಂಡು ಎಡ್ಡೆ. ನಿಂಗೆ ಬೇಕಾನಾ ಬಳೆ? ಹಾ?
ಇದು ಇಷ್ಟಿಷ್ಟು ನಂಗೆ ಯಾವುದು ಕೂಡ ಆಗಲ್ಲ.
ನಿನ್ನ ಸೈಜಿಗೆ ಆಗುದು ಯಾವ್ದಾದ್ರು ಇರ್ಬೋದು. ಇದು ನಿನ್ನ ಸೈಜಿಗೆ ಆಗುದಿಲ್ವಾ?
ಸಣ್ಣ ಸೈಜ್,
ಬೇಡ.
ದೊಡ್ಡ ಸೈಜ್.
ಬೇಕಾ? ಹಾ? ಹಾಕುದಿಲ್ವಾ ನೀನಂತದ್ದು?
ನಾನು ಬಳೆ ನಿಂಗೆ ಕಡಿಮೆ
ದೊಡ್ಡ ಸೈಜ್, ದೊಡ್ಡ ಸೈಜ್.
ಸಣ್ಣ ಸೈಜ್ नहीं कहता है, ಚಿಕ್ಕು ಸೈಜ್ कहता है।
क्या बोलते? ಚುಟ್ಟು.
ಚಿಕ್ಕದು. ಎಲ್ಲ ಹಂಡ್ರೆಡ್ ಇದು ಬ್ಯಾಂಗಲ್ಸ್ ಎಲ್ಲ ಹಂಡ್ರೆಡ್. ಸಣ್ಣ ಸೈಜ್ ಎಲ್ಲ ಉಂಟು.
ಅಮ್ಮ ಬಂದು.
बांधा नहीं है, टूट गया है। ये तुमने बांधा है ना ब्रो?
ಬರೀ ಇವ್ನ ಹಾಕಿದ್ರ ರೊಕ್ಕ.
ಎರಡು ದಿನ ಹೆಂಗಾರ ಹೊಡಿ.
पचास में निकालो, पचास में निकालो भाई, फिफ्टी में निकालो, ಐವತ್ತು ರೂಪಾಯಿ, ಐವತ್ತು ರೂಪಾಯಿ, ಬನ್ನಿ, ಐವತ್ತು ರೂಪಾಯಿ ತಗೊಳ್ಳಿ, ಐವತ್ತು ರೂಪಾಯಿ, ಐವತ್ತು ರೂಪಾಯಿ, पचास रुपया भाई, पचास रुपया, पचास में निकालो, पचास में निकालो भाई, हंड्रेड का फिफ्टी में, हंड्रेड का फिफ्टी में, पचास में निकालो, पचास में निकालो, ಬರೀ ಐವತ್ತು ರೂಪಾಯಿ ಬನ್ನಿ, ಐವತ್ತು ರೂಪಾಯಿ, ಐವತ್ತು ರೂಪಾಯಿ, ಐವತ್ತು ರೂಪಾಯಿ, ಬೇಕಾದ ಐಟಮ್ ತಗೊಳ್ಳಿ, ಐವತ್ತು ರೂಪಾಯಿ ಬನ್ನಿ, ಐವತ್ತು ರೂಪಾಯಿ, ಐವತ್ತು ರೂಪಾಯಿ, ಐವತ್ತು ರೂಪಾಯಿ, ಐವತ್ತು ರೂಪಾಯಿ, fifty rupees, fifty rupees, fifty rupees, ಬರೀ ಐವತ್ತು, ಬರೀ ಐವತ್ತು,
ಓ, ಅವು ಮೋನ್ ಇಂದು ಮೇಕಪ್ ಫುಲ್ ಒಂದು ಮನ್ಪುನ ಬ್ಲೆಂಡರ್, ಬ್ಲೆಂಡರ್, ಮೇಕಪ್ ಬ್ಲೆಂಡರ್.
पचास में निकालो, only fifty, only fifty rupees, fifty rupees, fifty rupees, fifty rupees.
Any fifty, any fifty, पचास में निकालो, पचास में निकालो भाई, फिफ्टी में निकालो, ಐವತ್ತು ರೂಪಾಯಿ, ಐವತ್ತು.
ಫಿಫ್ಟಿ ರುಪೀಸ್ ಅಂತೆ ಅಲ್ಲಿ ಒಂದು ಶಾಪಲ್ಲಿ, ಎರಡು ಮೂರು ಉಂಟು ಹಾಗೆ. ಲಿಪ್ಸ್ಟಿಕ್ ಅದು ಇದು ಅಂತೆಲ್ಲ ತುಂಬ ಉಂಟು.
ಪೋಯಿ ಬುಕ್ಕ ತೂಕ ಗೊತ್ತಂಡ.
ಎಲ್ಲ ಸಹ ಇಪ್ಪತ್ತು ರೂಪಾಯಿ ಇಲ್ಲಿ. ಇದೆಲ್ಲ
ಮೊಗ್ಗು ಉಂದು ಅತ್ತ ಕಸೂರಿ ಮೇಥಿ.
ಕಸ್ತೂರಿ ಮೇಥಿ.
ನೆಗೆ ತಿರುವನ.
ಪೂರೆಕ್ಲ ಇರುವನೆ ಬೋಡನ್ನ ತೆತ್ತೊನು.
ಮೆಲ್ನೆ ಬೇಕಂದೊಲಿ ಅನ್ನ.
ಹ್ಮ್ ಉಂದು ಬೋಡದಾಯ್ತಣ್ಣ.
ಉಂದು ಉಂದು ಬೇಕಂದು ಲೇ.
ಉಂದು ಚಿಂಚು ಕೊಂಜಿ ಬೋಡು ಲೇಸತ್ತವು ಸಂಡಿಗೆ.
ಸಂಡಿಗೆ.
ಸಂಡಿಗೆ ದಲಕನೆ ಎಲ್ಲಿ?
ಇದು ಪಾನಿಪುರಿ
ಇಪ್ಪಡಿ ಇಪ್ಪಡು ಇರುವ ರೂಪಾಯಿ ಆಯ್ತದ ನೋಡು.
ಹ? ಹ?
ನಾವು ಪಾನಿಪುರಿದ ಒಂದೆಲ್ಲ ಪೂರ ಸೋಂಟೆ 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 ಬೋಡ, ಸೋಂಟೆ ಬೋಡ.
ಹಾ, ದೆತ್ತ ದೆತ್ತ. ದೆತ್ತು ಕೊರ್ಪೆ. ಒಂದು ಹತ್ತು, ಇಪ್ಪತ್ತು.
ಹ್ಮ್ ಮೂವತ್ತು ಒಂದೇ ಮೂರು ಖಾರದ ಬೋಡು ಒಂಜಿ ಚಪ್ಪೆವು.
ಇದು ಬೋಡ. ಇದು ಬೋಡ. ಇದು ಆಯ್ತಾ? ಅಲ್ಲೊಂದು ಆಯ್ತಾ?
ಇಂದು ಬೋಡ, ಸೋಂಟೆ ಬೋಡ.
ಇದಾಯ್ತಮ್ಮ. ಅವು ಒಂದು ಕಸೂರಿ ಮೇಥಿ.
ಕಸೂರಿ ಮೇಥಿ.
ಕಸೂರಿ ಮೈ ಕೊರ್ಪೆ ಇದೆ.
ಬಾದಾಮಿ ದ್ರಾಕ್ಷಿ ಎಂಚಿನ ನೋಡ. ಓಯ್ ಅಮ್ಮ, ಅದು ಬೇಡ, ನಾವು ತಕೊಂಡದ್ದು ಹಾಗೆ ಉಂಟು, ನಾವು ಯೂಸೇ ಮಾಡಲಿಲ್ಲ ಅದನ್ನು.
ಯಾವುದು?
ಬೇಕಾ ಅಂತ. ಗೋಡಂಬಿ ದ್ರಾಕ್ಷಿ.
ಒಂದು ಮಾರಾಯ.
ಟ್ವೆಂಟಿ ರುಪೀಸ್ ಅಂತೆ ಎಲ್ಲ, ಟ್ವೆಂಟಿ ರುಪೀಸ್.
ಬರ್ಪರಗೆಂಡೆ.
ಒಳ್ಳೆದುಂಟಾ? ನೋಡಿ, ಬ್ರಹ್ಮರಥ ಉಂಟು. ಲೈಟಿಂಗ್ಸ್ ನೋಡ್ಲಿಕ್ಕೆ ಚಂದ, ಭಾರಿ ಚಂದ ಉಂಟು.
ಇದು ನಮ್ಮ ಬ್ರಹ್ಮರಥ.
ಕೇಳ್ತದೆ ಇಲ್ವಾ ಗೊತ್ತಿಲ್ಲ, ಮಾತಾಡ್ತಾ ಇದ್ದೇನೆ.
ಬ್ರಹ್ಮರಥ ಇದು.
ಹೋಗ್ತಾ ಇದ್ದೇವೆ ಟೆಂಪಲ್ ಹತ್ರ, ಒಳಗೆ ಹೋಗುದಿಲ್ಲ ಇವತ್ತು.
ಏ, ಬ್ರಹ್ಮರಥ ಒಳಗಡೆ. ಸಾರಿ ಗೈಸ್, ಇದು ಬ್ರಹ್ಮರಥ ಅಲ್ಲ, ಬ್ರಹ್ಮರಥ ಒಳಗಡೆ ಇದೆ.
ಬ್ರಹ್ಮರಥ ಎಲ್ಲ ಉಲ ಇದಿಪ್ಪುದೇರು ಆ ಓಡೆಗ್.
ದೇವಸ್ಥಾನದಲ್ಲೇ ಉಂಟು.
ಸ್ವಲ್ಪ ಇರೋ ಒಣಸು ರಸ್ಸಿಪ್ಪ ಅಂದೈತೆ.
ಇವ್ ಕೈಯಾಗ ಕೊಟ್ರ ಅದನ್ನ ಸ್ವಿಚ್ ಆಫ್ ಮಾಡಿ ಇಡ್ತಾನ ಹಿಂಗ. ಏ ಬಾ, ಏ ಬ್ಯಾಡ ತಮ್ಮ.
ವಾವ್, ನಾಳೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿದೆ.
ಆದರಣೀಯ ಭಗವದ್ಭಕ್ತರೇ, ಇವತ್ತು ಬರುವಂತದ್ದು ವಿಶೇಷ. ನಿನ್ನೆಯವರೆಗೂ ಕೂಡ ದೇವರ ಪೇಟೆ ಸವಾರಿ ಅತ್ಯಂತ ವ್ಯವಸ್ಥಿತವಾಗಿ ಸಾಗಿ ಬಂತು. ಪ್ರತಿದಿನ ಸಾವಿರಾರು ಸಂಖ್ಯೆಯಲ್ಲಿ ಭಗವದ್ಭಕ್ತರು ದೇವರ ಜೊತೆ ಕಾಲ್ನಡಿಗೆಯಲ್ಲಿ.
ಐವತ್ತು ಕೊರಿಯನಾ? ಮರಣ ಬಾವಿ ಕೊಂಡ ಇಂಚನೆ ಆತದ. ಹೋಗ್ಬೋದು ಆಯ್ತಾ ಊರ್ನಲ್ಲೇ ಕೊಡು. ನಾವು ಹೊರಟದ್ದು ನಾಳೆ ರಥೋತ್ಸವಕ್ಕೆ ಬರುವ ಅಂತ, ಲೇಟ್ ಆಯ್ತು. ಆಟೋದಲ್ಲಿ ಹೋಗ್ಬೇಕು, ಹಾಗೆ ಹೋಗ್ತಾ ಇದ್ದೇವೆ. ನಮಗಿನ್ನು ಲೇಟ್ ಆಯ್ತು ಹೋಗುದು. ನಾಳೆ ರಥೋತ್ಸವಕ್ಕೆ ಬರ್ಲಿಕ್ಕೆ ಉಂಟು, ಎಂತೂ ರಾತ್ರಿ ತನಕ ನಿಲ್ಲಿಕ್ಕೆ ಉಂಟು, ಅದಕ್ಕೋಸ್ಕರ ಹೋಗುದೀಗ ಹೋಗ್ತಾ ಇದ್ದೇವೆ. ನಾಳೆ ಇನ್ನೂ ಸಹ ರಶ್ ಇರ್ತದೆ. ನಾಳೆ ವಿಡಿಯೋ ಮಾಡ್ಲಿಕ್ಕೆ ಆಗ್ತದಿಲ್ಲ ಗೊತ್ತಿಲ್ಲ ನಂಗೆ, ವಿಡಿಯೋ ಮಾಡ್ಲಿಕ್ಕೆ ಆಗುದು ಡೌಟ್. ಯಾಕಂದ್ರೆ ರಥೋತ್ಸವ ಪುತ್ತೂರಿನವ್ರಿಗೆ ಗೊತ್ತಿರ್ತದೆ, ಪುತ್ತೂರಿಗೆ ಬಂದವರಿಗೆ ಎಷ್ಟು ರಶ್ ಇರ್ತದೆ ರಥೋತ್ಸವದವತ್ತು ಅಂತೇಳಿ.
ಹಾ, ಒಂದು ಕಡೆಯಲ್ಲಿ ನಿಂತ್ರೆ ನಾವು ನಡಿಬೇಕು ಅಂತಲೇ ಇಲ್ಲ, ಬಾಕಿಯವರೆಲ್ಲ ಕರ್ಕೊಂಡು ಹೋಗಿ ಒಂದು ದಾರಿ ಮುಟ್ಟಿಸಿರ್ತಾರೆ, ಅಷ್ಟು ರಶ್ ಇರ್ತದೆ. ಹಾಗೆ ನಾಳೆ ವಿಡಿಯೋ ತುಂಬಾ ಮಾಡ್ಲಿಕ್ಕೆ ಆಗ್ತದಿಲ್ಲ ಗೊತ್ತಿಲ್ಲ ನಂಗೆ.
ಓಯ್
ಹಾಗೆ ಇವತ್ತು ಹೋಗುವ ಅಂತ. ನಾಳೆ ತುಂಬಾ ಲೇಟ್ ಆಗ್ತದೆ, ಒಂದು ಎರಡು ಮೂರು ಗಂಟೆ ಸಹ ಆಗ್ಬೋದು,
ನೀರು ಬರ ಬಾಟ್ಲಿ ಕೊರಮ್ಮೆ ಅಮ್ಮೆ ನೀರು
ಎರಡು ಮೂರು ಗಂಟೆ ಆಗ್ಬೋದು. ಹಾಗೆ ಇವತ್ತು ಲೇಟಾಗಿ ಹೋದ್ರೆ ಇನ್ನು ನಾಳೆ ಸಹ ಲೇಟ್ ಆಗ್ತದಲ್ಲ, ಮತ್ತೆ ಹೋಗ್ಲಿಕ್ಕೆ ಗಾಡಿ ಸಿಗುದಿಲ್ಲ ನಮಗೆ. ಅದಕ್ಕೆ ಹೊರಟದ್ದು ಹೊರಟದ್ದು. ನಾಳೆ ನಾನು ಎಷ್ಟಾಗ್ತದೆ ಅಷ್ಟು ವಿಡಿಯೋ ಮಾಡೋದು, ಫುಲ್ ವ್ಲೋಗ್ ಅಂತೇಳಿ ಮಾಡೋದಿಲ್ಲ, ಸಣ್ಣ ಸಣ್ಣ ವಿಡಿಯೋ ಅಷ್ಟೇ. ಹಾಗೆ ಈಗ ಹೋಗುವ. ಇವರಿಬ್ರು ಗಾಡಿಯಲ್ಲಿ ಕೂತ್ಕೊಂಡ್ರು, ಎರಡು ಎಂತದ್ದು ವಿಮಾನ ಮತ್ತೆ ಇನ್ನೊಂದು ಎಂತದ್ದು ಜೋಕಾಲಿ ತರ ಯಾವ್ದೋ ಇತ್ತು, ಅದ್ರಲ್ಲಿ ಕೂತ್ಕೊಂಡಿದ್ದಾರೆ. ಇವ ಒಬ್ಬ ಮರಣ ಬಾವಿಗೆ ಹೋಗುವ, ಮರಣ ಬಾವಿಗೆ ಹೋಗುವ, ಎಂತ ಉಂಟಲ್ಲಿ ಅಂತ ಗೊತ್ತಿಲ್ಲ ದೇವರೇ. ಮತ್ತೆ ಬೇರೆ ಯಾವ್ದೆಲ್ಲ ಕೂರಿಸಿ ಸ್ವಲ್ಪ ಮಂಗನೆ ಮಾಡಿ ಸರಿ ಮಾಡಿದೆವು. ಟೆಂಪಲ್ ಒಳಗೆ ಹೋಗ್ಲಿಲ್ಲ ನಾವು.
ಸಾಕು, ಇನ್ನು ಮನೆಗೆ ಹೋಗಿ ಕುಡಿಯುವ ಮಾರಿ, ಒಮ್ಮೆ ಹೋಗುವ ಮನೆಗೆ.
ಇನ್ನು ಟೆಂಪಲ್ಗೆ ಹೆಚ್ಚಿನ ಅಂಶ ನಾಳೆ ಸಹ ಆಗುದಿಲ್ವಾ ಅಂತ ನೋಡ. ಎಸ್ ಹೋಗುವ ಈಗ. ಅಪ್ಪ ಬರ್ಲಿಲ್ಲ, ನಾವೇ ಬಂದದ್ದು.
ಒಂದು ಗಂಟೆ ಮರೆಯಲ್ಲಿ
ಹ ಹ
ಇಂಡಿಯಾ ಒಂದು ಗಂಟೆ ಹತ್ರ ಸುತ್ತ ಬಂದು
ಗೊತ್ತಿಲ್ಲ ನಾನೇ.
ಹ್ಮ್ ಬೈ ಓಲೆ ನಮ್ಮ ಆ ನಾಯಿಗೆ ಆಯ್ತು ಆತಂದು ಅಮ್ಮ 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 ನಾಯಿ ಉಂಡಕ್ಕ ಅಮ್ಮ ಬಂದು ನಾಯಿ ಉಂಡಕ್ಕ
ಅಪ್ಪ ಬರ್ತಿ, ನೆಟ್ಟೆ ಬೋಯ್ ನೆಟ್ಟೆ ಬೋಯ್ ನೆಟ್ಟೆ ಬೋಯ್. ಹೋಗ್ತಾ ಇದ್ದೇವೆ ರಿಕ್ಷಾ ಸ್ಟ್ಯಾಂಡಿಗೆ ಹೋಗಿ ರಿಕ್ಷಾದಲ್ಲಿ ಹೋಗ್ಬೇಕು. ಸಿಗ್ತದೆ ಯಾವ್ದಾದ್ರು ಒಂದು ರಿಕ್ಷಾ, ಹಾಗೆ ಹೋಗುವ. ಅದು ಅಲ್ಲಲ್ಲಿ ತುಂಬಾ ಲೇಟ್ ಆಯ್ತು, ನಾವು ಅಂಗಡಿ ಅಂಗಡಿ ಬಾಕಿ ಆದ್ವಿ. ಇಲ್ಲದ್ರೆ ಎಲ್ಲ ವಿಡಿಯೋ ಮಾಡ್ಬೋದಿತ್ತು. ನಂಗೆ ಎಲ್ಲ ಒಂದು ಸೈಡ್ ಮಾತ್ರ ಹೋದುದು, ಇನ್ನೊಂದು ಸೈಡ್ ಹೋಗ್ಲೇ ಇಲ್ಲ, ಹಾಗೆ ಆಗಿದೆ, ಹಾಗೆ ಹೋಗ್ಲಿಲ್ಲ. ಓಕೆ, ರಿಕ್ಷಾ ಸ್ಟ್ಯಾಂಡಿಗೆ ಹೋಗುವ ಈಗ.